ಏನಾದ್ರೂ ಆಧಾರ್ ಕಾರ್ಡ್ ಇತ್ತು ಅಂತಂದ್ರೆ ಇದು ಈಗ ತಾನೇ ಒಂದು ನಿಮ್ಗೆ ಬೀಳುತ್ತೆ ದಂಡ. ಹೌದು, ನೀವು ದಂಡವನ್ನ ಕಟ್ಟಬೇಕು. ನಿಮ್ಮ ಬಳಿ ಏನಾದ್ರೂ ಆಧಾರ್ ಕಾರ್ಡ್ ಇತ್ತು ಅಂತಂದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ಕೂಡ ನೋಡಿ. ಈ ವಿಡಿಯೋ ಎಷ್ಟೊಂದು ಇಂಪಾರ್ಟೆಂಟ್ ಅಂತಂದ್ರೆ ನೀವೇ ಹೇಳ್ತೀರಾ ಆಮೇಲೆ, ಓ ಹೌದಾ ಸರ್ ಅಂತ. ಹಾಗಾದ್ರೆ ಬನ್ನಿ, ಈ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಈ ಒಬ್ಬ ಮನುಷ್ಯ ಇವಾಗ ಬದುಕಿದಾನೆ ಅಂತಂದ್ರೆ ಅಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಅನ್ನೋದು ತುಂಬಾನೇ ಮಹತ್ವಪೂರ್ಣವಾದಂತಹ. ಆದ್ರೆ ಈ ಆಧಾರ್ ಕಾರ್ಡ್ ಇಂದಾನೆ ನಿಮ್ಗೆ ಒಂದು ಲೇಟೆಸ್ಟ್ ಆಗಿರುವಂತಹ ಮಾಹಿತಿಯನ್ನ ಸ್ವತಃ ಕೇಂದ್ರ ಸರ್ಕಾರನೇ ನಿಮ್ಗೆ ಕೊಟ್ಟಿದೆ. ನೋಡಿ, ನೀವು ಇದನ್ನ ಮಾಡ್ಲಿಲ್ಲ ಅಂತಂದ್ರೆ ಪ್ರತಿಯೊಬ್ರು ಕೂಡ ಮಾಡ್ಬೇಕು. ನೋಡಿ, ಪ್ರತಿಯೊಬ್ರು ಕೂಡ ಮಾಡ್ಬೇಕು. ಇನ್ ಕೇಸ್ ನೀವು ಇದನ್ನ ಮಾಡ್ಲಿಲ್ಲ ಅಂತಂದ್ರೆ ನಿಮ್ಗೆ ಸರ್ಕಾರದಿಂದ ದಂಡ ಬೀಳುತ್ತೆ. ಅವಾಗ ನೀವು ಇದನ್ನ ಫೇಸ್ ಮಾಡ್ಲಿಕ್ಕೆ ರೆಡಿ ಆಗ್ಬೇಡಿ. ಸೊ ಇವಾಗ್ಲೇನೆ ಮಾಡಿ. ಒಂದು ಡೇಟ್ ಅನ್ನೋದಾದ್ರೆ ಕೊಟ್ಟಿದ್ದಾರೆ. ಸೊ ಆ ಡೇಟ್ ಒಳಗಾಗಿ ಪ್ರತಿಯೊಬ್ರು ಕೂಡ ನೋಡಿ, ಈ ನಮ್ಮ ವಿಡಿಯೋ ನೋಡ್ತಾ ಇರುವಂತಹ ವೀಕ್ಷಕರಿಗೆ ಹೇಳ್ತಾನೆ ನಾನು. ನೋಡಿ, ನೀವೇನ್ ಮಾಡ್ಬೇಕಂತಂದ್ರೆ ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲೀಸು, ಮತ್ತೆ ನಿಮ್ಮ ರಿಲೇಷನ್ಸ್, ಮತ್ತೆ ನಿಮ್ಗೆ ಯಾರು ಗೊತ್ತಿರ್ತಾರಲ್ಲ ಅಂತವ್ರಿಗೆ ನೀವು ಈ ವಿಡಿಯೋನ ಶೇರ್ ಮಾಡ್ಬೇಕು. ಇದರಿಂದ ಅವ್ರಿಗೂ ಕೂಡ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು, ನೋಡಿ, ಸರ್ಕಾರದ ಸವಲತ್ತುಗಳನ್ನು ನೀವು ಪಡೆದುಕೊಳ್ಬೇಕು ಅಂತಂದ್ರೆ ಈ ಆಧಾರ್ ಒಂದು ಕಾರ್ಡ್ ಅಂತಂದ್ರೆ ಆಧಾರ್ ಕಾರ್ಡ್ ಅಲ್ಲಿ ನಿಮ್ಗೆ ಒಂದು ನಂಬರ್ ಇರುತ್ತೆ. ಆ ನಂಬರು ಎಷ್ಟೊಂದು ಅವಶ್ಯಕ ಅಂತ ನಿಮ್ಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡೋದಿಲ್ಲ. ನೋಡಿ, ನೀವು ಒಂದು ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕ್ತೀರಾ ಅಂದ್ರೆ ನಿಮ್ಗೆ ಆಧಾರ್ ಕಾರ್ಡ್ ಬೇಕು. ನೋಡಿ, ನೀವು ಏನೇ ತಗೊಳ್ತೀರಾ ಅಂತಂದ್ರೂ ಕೂಡ ನಿಮ್ಗೆ ಆಧಾರ್ ಕಾರ್ಡ್ ಬೇಕು. ನೀವು ಏನೋ ಒಂದು ಕೊಡ್ತೀರಾ ಅಂದ್ರೂ ಕೂಡ ಅಲ್ಲಿ ಆಧಾರ್ ಕಾರ್ಡ್ ಅನ್ನೋದು ಬೇಕೇ ಬೇಕು. ಈ ಆಧಾರ್ ಕಾರ್ಡ್ ಇತ್ತು ಅಂತಂದ್ರೆ ನಿಮ್ ಬ್ಯಾಂಕ್ ಅಕೌಂಟ್ ಕೂಡ ಇರುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಇಲ್ಲ ಅಂತಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಇರೋದಿಲ್ಲ. ಸೊ ಈ ಒಂದು ವಿಡಿಯೋ ನಿಮ್ಗೆ ಎಷ್ಟೊಂದು ಇಂಪಾರ್ಟೆಂಟ್ ಅಂತಂದ್ರೆ ಸರಿಯಾಗಿ ಕೇಳಿಸ್ಕೊಳ್ಳಿ. ನಾನು ಇನ್ನೊಮ್ಮೆ ಹೇಳ್ತೇನೆ, ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ವಿಡಿಯೋ ಮುಗಿಯವರೆಗೂ ಕೂಡ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೀವು ಈ ವಿಡಿಯೋನ ನೋಡಿ. ನೋಡಿ, ನಾವು ನಿಮ್ಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರನೇ ಕೊಡೋದು. ಯಾವುದೇ ರೀತಿ ಒಂದು ಬೇಡದೇ ಇರುವಂತಹ ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗಬಹುದು ಸ್ನೇಹಿತರೆ. ಓಕೆ, ತಡ ಮಾಡೋದು ಬೇಡ, ಬನ್ನಿ ವಿಷಯಕ್ಕೆ ಬರ್ತೇನೆ. ನಾನ್ ನಿಮ್ಮಿಂದ ಕೇವಲ 500 to 700, ಒಂದು 700 ಲೈಕ್ ಗಳನ್ನ ಕೇಳ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಮಾಡಿದ್ರೆ ತಪ್ಪದೆ ಅಷ್ಟು ಲೈಕ್ ಆಗೇ ಆಗುತ್ತೆ. ಓಕೆ, ಬನ್ನಿ, ತಡ ಮಾಡೋದ್ ಬೇಡ, ಇವಾಗ ನೇರವಾಗಿ ನಮ್ಮ ಕಂಟೆಂಟ್ಗೆ ಬರೋಣ. ನೋಡಿ, ನಿಮ್ಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ಇವಾಗ ನಮ್ ದೇಶದಲ್ಲಿ ಸುಮಾರು 144 ಕೋಟಿ ಆಧಾರ್ ಕಾರ್ಡ್ ಇದಾವೆ ಅಂತ. ಆದ್ರೆ ಇಲ್ಲಿ ಒಂದು ಅಚ್ಚರಿಯ ಒಂದು ಸಂಗತಿ ಹೊರಬಿದ್ದಿದೆ ಸ್ನೇಹಿತರೆ. ಇದನ್ನ ಕೇಳಿಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗುತ್ತೆ. ಇದರಲ್ಲಿ ಏನಾಗಿದೆ ಅಂತಂದ್ರೆ ನೋಡಿ, ಇಷ್ಟೊಂದು ಆಧಾರ್ ಕಾರ್ಡ್ಗಳು ಇದಾವೆ, ಆದರೆ ಇದು ಆಧಾರ್ ಕಾರ್ಡ್ ಅನ್ನೋದು ಕೇಂದ್ರ ಸರ್ಕಾರಕ್ಕೆ ಒಂದು ರಿಲೇಟೆಡ್ ಆಗಿರುವಂತಹ ಒಂದು ಸಂಸ್ಥೆ ಆಧಾರ್, ಅಂದ್ರೆ UDIDI ಅಂತ ಹೇಳ್ತಾರೆ. ಸೊ ಈ ಒಂದು ಸಂಸ್ಥೆಯ ಒಂದು ಮುಖಾಂತರ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನೋಡಿ, ಇವಾಗ ನಮ್ ದೇಶದಲ್ಲಿ ಸುಮಾರು 144 ಅಥವಾ 145 ಕೋಟಿ ಆಧಾರ್ ಕಾರ್ಡ್ ಇದಾವೆ. ಇದರಲ್ಲಿ 100 ಕೋಟಿ 50 ಲಕ್ಷ ಜನರು ಮಾತ್ರ ಆಧಾರ್ ಕಾರ್ಡ್ ಅನ್ನು ನವೀಕರಿಸಿದ್ದಾರೆ. ಅದಕ್ಕಾಗಿಯೇ ಕೇಂದ್ರ ಸರ್ಕಾರ ಆಧಾರ್ ಗುರುತಿನ ಚೀಟಿ ನವೀಕರಿಸಲು ಸರ್ಕಾರ ಆದೇಶಿಸಿದೆ. ನೋಡಿ, ಸರ್ಕಾರನೇ ಆದೇಶಿಸಿದೆ. ನೀವು ಇದನ್ನ ಮಾಡ್ಲಿಲ್ಲ ಅಂತಂದ್ರೆ ಖಂಡಿತ ನಿಮ್ಗೆ ದಂಡವನ್ನು ಕೂಡ ಹಾಕ್ತಾರೆ. ಇವರು ಒಂದು ಡೇಟ್ ಅನ್ನು ಕೂಡ ಕೊಟ್ಟಿದ್ದಾರೆ, ನೀವು ಮಾಡ್ಬೇಕು. ಸೊ ಏನ್ ಮಾಡ್ಬೇಕು, ಯಾವ ಡೇಟು ತಿಳ್ಕೊಳ್ಳೋಣ ಬನ್ನಿ, ತಡ ಮಾಡೋದ್ ಬೇಡ. ನೋಡಿ, ಇದನ್ನ ನೀವು ಯಾವಾಗ ಮಾಡ್ಬೇಕು ಅಂತಂದ್ರೆ ಈ ಬರುವ ಒಂದು ದಿನಾಂಕ ಇದೆ. ಸೊ ಈ ತುಂಬಾ ಹತ್ತಿರದಲ್ಲಿನೇ ಇದೆ ಈ ಒಂದು ದಿನಾಂಕ. ಈ ಒಂದು ದಿನಾಂಕಿನ ಒಳಗಾಗಿ ನೀವು ಇದನ್ನ ಮಾಡ್ಬೇಕಾಗುತ್ತೆ. ಅಷ್ಟ್ರೊಳಗೆ ಈ ವಿಡಿಯೋನ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ನೀವು ಶೇರ್ ಮಾಡಿ. ನೋಡಿ, ಇವರು ಒಂದು ಡೇಟ್ ಅನ್ನ ಕೊಟ್ಟಿದ್ರು. ಏನಂತಂದ್ರೆ ಈ ಒಂದು ನವೆಂಬರ್ 14ನೆಯ ಒಂದು ದಿನಾಂಕದೊಳಗೆ ಇದನ್ನು ಎಲ್ಲರೂ ಕೂಡ ಮಾಡ್ಲೇಬೇಕು ಅಂತ ಒಂದು ಕಡ್ಡಾಯವಾಗಿತ್ತು. ಈ ನವೆಂಬರ್ 14ರ ನಂತರ ಯಾರ್ಯಾರು ಮಾಡ್ತೀರೋ ಅವ್ರಿಗೆಲ್ಲರಿಗೂ ಕೂಡ ನಾವು ದಂಡವನ್ನು ಕೂಡ ಕಟ್ಟಬೇಕು ಅಂತ ಒಂದು ಸರ್ಕಾರದಿಂದ ಒಂದು ಆದೇಶ ಅನ್ನೋದಾದ್ರೆ ಬಂದಿತ್ತು. ಆದ್ರೆ ಇವಾಗ ಇನ್ನೊಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ ನೋಡಿ. ಈ ಅಪ್ಡೇಟ್ ಕೇಳಿದ್ರೆ ನೀವು ಖಂಡಿತ ಶಾಕ್ ಹಾಗೂ ಖುಷಿ ಕೂಡ ಪಡ್ತೀರಾ. ಅದಕ್ಕಿಂತ ಮೊದಲು ನೀವೇನ್ ಮಾಡ್ಬೇಕು ಅಂತ ತಿಳಿಸಿಕೊಡ್ತೇನೆ. ನೋಡಿ, ನೀವು ಯಾವುದೇ ಶುಲ್ಕವಿಲ್ಲದೆ ಡಿಸೆಂಬರ್ 14ರ ಒಳಗೆ ಈ ಒಂದು ನಿಮ್ಮ ಆಧಾರ್ ಕಾರ್ಡ್ ಅನ್ನ ನವೀಕರಿಸಿಕೊಳ್ಳಬಹುದು. ನೋಡಿ, ಆಧಾರ್ ಕಾರ್ಡ್ ಅನ್ನ ಪ್ರತಿಯೊಬ್ರು ಕೂಡ ನವೀಕರಿಸಬೇಕಂತ ಹೇಳಿದ್ದಾರೆ. ನೋಡಿ, ಭಾರತದಲ್ಲಿ ಯಾವುದೇ ವ್ಯಕ್ತಿ, ವಯಸ್ಸು ಅಥವಾ ಲಿಂಗವನ್ನು ಲೆಕ್ಕಿಸದೆ ನೀವೆಲ್ಲರೂ ಕೂಡ ಇದನ್ನ ಮಾಡಬೇಕು. ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಉಚಿತವಾಗಿ ಮಾಡಬಹುದು. ಅದು ಕೂಡ ಇದೇ ಬರುವ ಒಂದು ದಿನಾಂಕ ಅಂತಂದ್ರೆ ಡಿಸೆಂಬರ್ 14ರ ಒಳಗಾಗಿ ನೀವು ಮಾಡ್ಬೇಕು. ಇನ್ನೊಂದ್ ಸ್ವಲ್ಪ ದಿನ ಅಷ್ಟೇ ಇದೆ. ಸೊ ಮತ್ತೆ ಎಕ್ಸ್ಟೆಂಡ್ ಮಾಡಬಹುದು, ಆದ್ರೂ ಡೌಟ್, ಆಲ್ಮೋಸ್ಟ್ ಡೌಟ್ ಇವ್ರು ಎಕ್ಸ್ಟೆಂಡ್ ಮಾಡೋದು. ಇವಾಗ ಆಲ್ರೆಡಿ ಎಕ್ಸ್ಟೆಂಡ್ ಮಾಡಿದ್ದಾರೆ, ನವೆಂಬರ್ 14 ಅಂತ ಹೇಳಿದ್ರು. ಆದ್ರೆ ಮತ್ತೊಮ್ಮೆ ಇವ್ರು ಎಕ್ಸ್ಟೆಂಡ್ ಮಾಡಿದ್ದಾರೆ. ಇನ್ಮೇಲೆ ಇವ್ರು ಎಕ್ಸ್ಟೆಂಡ್ ಮಾಡಿದ್ರು ಅಂತಂದ್ರೆ ಡೇಟ್ ದಿನಾಂಕವನ್ನ ವಿಸ್ತರಣೆ ಮಾಡೋದು ಡೌಟ್ ಸ್ನೇಹಿತರೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು. ಸೊ ಸರಿಯಾಗಿ ಕೇಳಿಸ್ಕೊಳ್ಳಿ. ಯಾರ ಒಂದು ಆಧಾರ್ ಕಾರ್ಡ್ ಇದೆ ಅಂತವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಇವಾಗ ಬಂದಿರುವಂತಹ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಅನ್ನ ತಿಳ್ಕೊಳ್ಳೋಣ. ನೋಡಿ, ಈ ವಿಡಿಯೋನ ಯಾರಿನ್ನೂ ಲೈಕ್ ಮಾಡಿಲ್ಲ ಅಂತಂದ್ರೆ ಪ್ರತಿಯೊಬ್ರು ಕೂಡ ಲೈಕ್ ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮ್ಗೆ ತುಂಬಾ ಅಂತಂದ್ರೆ ತುಂಬಾನೇ ಒಂದು ಮೋಟಿವೇಶನಲ್ ಆಗಿರುತ್ತೆ. ನೋಡಿ, ಆಧಾರ್ ಸಂಖ್ಯೆಯನ್ನು ಪಡೆದುಕೊಳ್ಳುವ ವ್ಯಕ್ತಿಗಳು ಸ್ವಯಂ ಪ್ರೇರಣೆಯಾಗಿ ಇದನ್ನ ನೋಂದಾಯಿಸಿಕೊಳ್ಬೇಕಂತೆ. ಮತ್ತು ಇದನ್ನ ಯಾರು ನೋಂದಾಯಿಸ್ಕೊಳ್ಬಹುದು ಅಂತ ನೋಡಿದ್ರೆ ನವಜಾತ ಶಿಶುವಿನಿಂದ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಆಧಾರ್ ಕಾರ್ಡ್ ಸಂಖ್ಯೆಗೆ ಅಗತ್ಯವಾಗಿರುತ್ತೆ. ಅಂತಂದ್ರೆ ಇವಾಗ ಹುಟ್ಟಿದ್ದ ಸಣ್ಣ ಸಣ್ಣ ಮಕ್ಕಳಿನಿಂದ ಹಿಡ್ಕೊಂಡು ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ಈ ಆಧಾರ್ ಕಾರ್ಡ್ ಅನ್ನೋದು ತುಂಬಾ ಅಂತಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಮತ್ತೆ ತುಂಬಾನೇ ಒಂದು ಮಹತ್ವ ಪೂರ್ಣವಾದಂತಹ ಒಂದು ವಸ್ತು ಅಥವಾ ಒಂದು ವ್ಯಕ್ತಿ, ಆಧಾರ್ ಕಾರ್ಡ್ ಇದ್ರೆ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಆಧಾರ್ ಕಾರ್ಡ್ ಅನ್ನ ಮಾಡಿಸೋದು ತುಂಬಾನೇ ಒಂದು ಕಡ್ಡಾಯವಾಗಿರುತ್ತೆ. ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಅಥವಾ ಹೆಸರಿಗೆ ವಿಶೇಷವಾದ ಆಧಾರ್ ಸಂಖ್ಯೆಯು ಸರ್ಕಾರ ನಿಗದಿಪಡಿಸುತ್ತದೆ. ಆದ್ರೆ ಅದರಲ್ಲೂ ಕೂಡ ಆಧಾರ್ ಕಾರ್ಡ್ ಅಲ್ಲಿ ಹೆಸರು, ಲಿಂಗ, ಜನ್ಮ ದಿನಾಂಕ, ಮೊಬೈಲ್ ಸಂಖ್ಯೆ, ವಿಳಾಸ ಮತ್ತು ಇಮೇಲ್ ಈ ಎಲ್ಲ ಒಂದು ಮಾಹಿತಿಗಳು ನಿಮ್ಮ ಒಂದು ಆಧಾರ್ ಕಾರ್ಡ್ ನಲ್ಲಿ ಇರ್ತವೆ. ಇಲ್ಲಿ ಪ್ರತಿ 10 ವರ್ಷಕ್ಕೊಮ್ಮೆ ಕೂಡ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸೋದು ಎಂದು ಸರ್ಕಾರ ತಿಳಿಸಿದೆ. ನೋಡಿ, ನೀವು ಪ್ರತಿ 10 ವರ್ಷಕ್ಕೊಮ್ಮೆ ಕೂಡ ಇದನ್ನ ಮಾಡೋದು ಕಡ್ಡಾಯವಾಗಿರುತ್ತೆ ಸ್ನೇಹಿತರೆ. ನೀವು 10 ವರ್ಷಕ್ಕೊಮ್ಮೆ ನೀವು ಅಂತಂದ್ರೆ ಇವಾಗ ನೀವು ಎಲ್ಲ ಕರೆಕ್ಟ್ ಇದ್ರೂ ಕೂಡ ನೀವು ಅದನ್ನ ಅಪ್ಡೇಟ್ ಮಾಡಿಸ್ಲೇಬೇಕು. 10 ವರ್ಷಕ್ಕೊಮ್ಮೆ ಏನಾಗಿದೆ, ಸೊ ಏನು ಆಗದೆ ಇದ್ರೂ ಕೂಡ ನೀವು 10 ವರ್ಷಕ್ಕೊಮ್ಮೆ ನಿಮ್ಮ ಮೊಬೈಲ್ ನಂಬರ್ನಾದ್ರೂ ನೀವು ಮತ್ತೊಮ್ಮೆ ಹಾಕ್ಬಿಟ್ಟು ಅಪ್ಡೇಟ್ ಅನ್ನ ನೀವು ಮಾಡ್ಕೊಳ್ಳೋದು ಅಲ್ಲಿ ತುಂಬಾನೇ ಒಂದು ಅವಶ್ಯಕವಾಗಿರುತ್ತೆ. 10 ವರ್ಷಕ್ಕೊಮ್ಮೆ ಪ್ರತಿಯೊಬ್ರು ಕೂಡ ಅಪ್ಡೇಟ್ ಅನ್ನ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಅನ್ನ ಮಾಡಿಸ್ಕೊಳ್ಬಹುದು, ಮಾಡಿಸ್ಕೊಳ್ಳೇಬೇಕು ಅಂತ ಇವ್ರು ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಇನ್ನೊಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಏನಿದೆ ಅಂತಂದ್ರೆ, ನೀವು ನಿಮ್ಮ ಸಮೀಪದ ಆಧಾರ್ ಕೇಂದ್ರಕ್ಕೆ ಭೇಟಿ ನೀಡಿ. ಅಂತಂದ್ರೆ ನೀವೆಲ್ಲರೂ ಕೂಡ ಕೇಳ್ತಾ ಇದ್ರಿ, ಓಕೆ ಸರ್, ಇದನ್ನ ಎಲ್ಲಿ ಇವಾಗ ನಾವು ಮಾಡ್ಬೇಕು ಅಂತ. ನೋಡಿ, ನಿಮ್ಮ ಹತ್ತಿರದ ಒಂದು ಸಮೀಪದಲ್ಲಿ ಇರುವಂತಹ ಆಧಾರ್ ಕೇಂದ್ರಕ್ಕೆ ನೀವು ಭೇಟಿ ನೀಡಬೇಕಾಗುತ್ತೆ. ಅಲ್ಲಿ ಅವ್ರಿಗೆ ಹೇಳ್ಬೇಕು ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿ ಕೊಡಿ ಅಂತ. ಅವಾಗ ಅವರು ನಿಮ್ದು ಒಂದು ವೆರಿಫಿಕೇಶನ್ ನೋಡ್ತಾರೆ. ಆ ಊರಿನ ಅಂತಂದ್ರೆ ನಿಮ್ಮ ಒಂದು ಊರಿನ ಅವರು ಅಂತಂದ್ರೆ ಅವರ ಒಂದು ಅಸ್ತಿತ್ವದಲ್ಲಿ ನಿಮ್ಮ ಊರು ಬರ್ಬೇಕು ಅಂದ್ರೆ ಅವ್ರು ಮಾಡ್ತಾರೆ, ಇಲ್ಲ ಅಂತಂದ್ರೆ ಮತ್ ಬೇರೆಯವ್ರು ಇರ್ತಾರೆ, ಅವರ ಬಳಿ ನೀವು ಮಾಡಿಸ್ಬೇಕಾಗುತ್ತೆ. ಇದನ್ನ ನೀವು ಡಿಸೆಂಬರ್ 14ರ ಒಳಗಾಗಿ ಮಾಡಿಸಿದ್ರೆ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ, ಅಂತಂದ್ರೆ ಯಾವುದೇ ರೀತಿ ದಂಡ ಇರೋದಿಲ್ಲ. ನೀವು ಡಿಸೆಂಬರ್ 14ರ ನಂತರ ನೀವು ಮಾಡಿಸ್ತೀರಾ ಅಂತಂದ್ರೆ ಇದಕ್ಕೆ ದಂಡ ಇರುತ್ತೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು, ಸೊ ಸರಿಯಾಗಿ ತಿಳ್ಕೊಂಡ್ಬಿಟ್ಟು ನೀವು ಇದನ್ನ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ನೀವು ಇದನ್ನ ಮಾಡದೇ ಇದ್ದಲ್ಲಿ ನಿಮ್ಗೆ ಸರ್ಕಾರ ದಂಡವನ್ನ ವಿಧಿಸುತ್ತೆ, ಕೇಂದ್ರ ಸರ್ಕಾರ. ಮತ್ತು ಕೇಂದ್ರ ಸರ್ಕಾರದಿಂದ ಬರುವಂತಹ ಯೋಜನೆಗಳನ್ನ ಸ್ವಲ್ಪ ರದ್ದು ಕೂಡ ಗೊಳಿಸಬಹುದು. ಹಾಗಾಗಿ ನೀವು ಸರಿಯಾಗಿ ತಿಳ್ಕೊಂಡ್ಬಿಟ್ಟು ಇದನ್ನ ನೀವು ಎಲ್ಲರೂ ಕೂಡ ಕಡ್ಡಾಯವಾಗಿ ಮಾಡಿ ಅಂತ ನಾನು ಕೂಡ ನಿಮ್ಗೆ ಹೇಳ್ಬಲ್ಲೆ. ಮತ್ತೆ ಈ ಮಾಹಿತಿ ನಿಮ್ಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ. ನೋಡಿ, ನಾನು ಕೂಡ ಒಂದು ವಿಡಿಯೋ ಮಾಡ್ಬೇಕು ಅಂತಂದ್ರೆ ತುಂಬಾನೇ ಶ್ರಮ ಪಟ್ಟಿರ್ತಾನೆ. ನಮ್ಮ ಶ್ರಮಕ್ಕೆ ನಿಮ್ಮ ಒಂದು ಮೆಚ್ಚುಗೆ ಇರ್ಲಿ ಅಂತ ಹೇಳ್ತಾನೆ. ಇವಾಗ ಯಾರ್ಯಾರು ಲೈಕ್ ಮಾಡಿದ್ರು ನಿಮ್ಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಯಾರು ಇನ್ನೂ ಲೈಕ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮ್ಗೆ ತುಂಬಾ ಅಂತಂದ್ರೆ ತುಂಬಾನೇ ಒಂದು ಮೋಟಿವೇಶನಲ್ ಆಗಿರುತ್ತೆ. ಇನ್ನೊಂದೇನ್ ಮಾಹಿತಿ ಹೇಳೋದ್ ಮರ್ತೆ ಅಂತಂದ್ರೆ, ಈ ಆಧಾರ್ ಕಾರ್ಡ್ ಅನ್ನೋದು ಎಷ್ಟೊಂದು ಇಂಪಾರ್ಟೆಂಟ್ ಅಂತಂದ್ರೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಈ ಆಧಾರ್ ಕಾರ್ಡ್ ಇಂದ ಅನೇಕ ರೀತಿಯ ಯೋಜನೆಗಳು ಕೂಡ ಇದಾವೆ. ಹಾಗಾಗಿ ಅಲ್ಲಿ ಏನಾಗುತ್ತೆ, ಅಲ್ಲಿ ಮಿಸ್ ಮ್ಯಾಚ್ ಅಂತಂದ್ರೆ ಹೆಸರು, ಚೇಂಜ್ ಇತ್ತು ಅಂತಂದ್ರೆ, ಅಥವಾ ನಿಮ್ ಬ್ಯಾಂಕ್ ನಲ್ಲಿ ಇರುವಂತಹ ಹೆಸರು ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೂ ಕೂಡ ಈ ಯೋಜನೆಗಳು ರದ್ದುಗೊಳ್ತವೆ. ಹಾಗಾಗಿ ನಿಮ್ಗೆ ಯಾವುದೇ ರೀತಿ ಹಣನೂ ಕೂಡ ಬರೋದಿಲ್ಲ ಸ್ನೇಹಿತರೆ. ಸರಿಯಾಗಿ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಈ ಒಂದು ಅಪ್ಡೇಟ್ ಅನ್ನ ಮಾಡಿಸ್ಬೇಕು 10 ವರ್ಷಕ್ಕೊಮ್ಮೆ. ಸೊ ಇದರಿಂದ ನಿಮ್ಗೆ ಎಲ್ಲೂ ಕೂಡ ಯಾವುದೇ ರೀತಿ ಅಡೆತಡೆ ಉಂಟಾಗೋದಿಲ್ಲ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೇನೆ. ಇಷ್ಟ ಆದವರು ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ thank you ಅಥವಾ ಸೂಪರ್ ಅಂತ ಕೆಳಗಡೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಇನ್ನೊಂದು ಏನ್ ಮಾಹಿತಿ ಅಂತಂದ್ರೆ, ನೀವೇನಾದ್ರೂ ಈ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರಿ, ಪ್ರತಿ ತಿಂಗಳು ಕೂಡ ಹಣವನ್ನ ಪಡ್ಕೊಳ್ತಾ ಇದ್ದೀರಾ ಅಂತಂದ್ರೆ ಅದನ್ನು ಕೂಡ ನೀವು ನಮ್ಗೆ ತಿಳಿಸಬಹುದು. ಮತ್ತೆ ನೀವು ಇನ್ನೂ ಕೂಡ ನಮ್ಮ ವಾಟ್ಸ್ಆಪ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂತಂದ್ರೆ ಕೆಳಗಡೆ ಲಿಂಕ್ ಅನ್ನ ಹಾಕಿರ್ತೇನೆ. ಆದಷ್ಟು ಬೇಗ ಎಲ್ಲರೂ ಕೂಡ ನಮ್ಮ ವಾಟ್ಸ್ಆಪ್ ಚಾನಲ್ಗೆ ನೀವು ಜಾಯ್ನ್ ಆಗಿ. Okay, thank you for watching. Have a nice day.